ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಫ್ರೆಂಡ್ಸ್, ಬೋಂಡ ಮಾಡೋಣ. ಬೋಂಡಕ್ಕೆ ಏನೇನು ಹಾಕಿದ್ದೀನಿ? ಕಡಲೆ ಹಿಟ್ಟು ಒಂದು ಚೂರೇ ಚೂರು ಹಸಿ ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಕರಿಬೇವು, ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ, ಓಂಕಾಳು, ಉಪ್ಪು, ಖಾರದ ಪುಡಿ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ಇವತ್ತು. ಫ್ರೆಂಡ್ಸ್, ಕಬ್ಬಿಣದ ಬಾಂಡೆಲಿ ಮಾಡ್ಕೊಂಡು ತಿಂದರೆ ಹಿಂದಿನ ಕಾಲದಲ್ಲೆಲ್ಲ ಹೆಂಚು ಕಬ್ಬಿಣ, ಬಾಂಡೆ ಕಬ್ಬಿಣ, ಎಲ್ಲ ಕಬ್ಬಿಣದಲ್ಲೇ, ಕಬ್ಬಿಣನೇ ತುಂಬ ಬಳಸೋರು. ಈ ಥರದಕ್ಕೆಲ್ಲ ಇತ್ತು ಕಬ್ಬಿಣದ ಬಾಂಡೆ. ಈಗ ಅದರಲ್ಲೇ ಮಾಡ್ತಾಯಿದ್ದೀನಿ. ಅದರಲ್ಲಿ ಮಾಡಿದ್ರೆ ಫ್ಲೇವರೇ ಚೆನ್ನಾಗಿರುತ್ತೆ. ಬೇರೆ ಮಾಡೋದಕ್ಕಿಂತ ಇದರಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ದಪ್ಪ ತಳ ಇದೆ, ಹೌದಾ? ಈವನಾಗಿ ಹದವಾಗಿ ಬೇಯುತ್ತೆ. ನೋಡಿ ಫ್ರೆಂಡ್ಸ್, ರುಚಿ ರುಚಿಯಾದ ಗರಿಗರಿಯಾದ ಕಾಫಿ ಜೊತೆ ಸವಿಯಲು ಬೋಂಡ ರೆಡಿ. ಮಾಡ್ಕೊತೀನಿ ಫ್ರೆಂಡ್ಸ್, ಚಳಿಗೆ ಚೆನ್ನಾಗಿರುತ್ತೆ ಕಾಫಿ ಜೊತೆ. Okay friends.